ಗರ್ಭಕೋಶ ಪ್ರಾಬ್ಲಮ್ ಇದೆ, White Discharge ಜಾಸ್ತಿ, ವೈಟ್ ಡಿಸ್ಚಾರ್ಜು ಮತ್ತು ಹೊಟ್ಟೆ ಒಂಥರ ಭಾರ, ಮನೆ ಸುಸ್ತು, ಏನು ಕೆಲಸನೂ ಮಾಡೋಕ್ಕಾಗಲ್ಲ, ಕೈ ಕಾಲು ವೈಬ್ರೇಷನ್ ಆದಾಗೋದು, ಬ್ಯಾಕ್ pain ಜಾಸ್ತಿ, ಸೊಂಟ ನೋವು,
ಈಗ ಬ್ಯಾಕ್ pain ಉಂಟಾ? ಮತ್ತೆ ಹೊಟ್ಟೆ ನೋವು ಉಂಟಾ?
ಹೊಟ್ಟೆ ಇಲ್ಲೇ ಒಂದು ಹೊಟ್ಟೆ ಒಂಥರ ನೋವು ಬರುತ್ತೆ. ಹೊಟ್ಟೆ ಹಾಂ,
ಈಗ ಉಂಟಾ ಅದು? ಹಾ, ಎಷ್ಟು ಸಮಯದಿಂದ?
ಸುಮಾರು ಒಂದು ಫಿಫ್ಟೀನ್ ಇಯರ್ಸ್ ಇತ್ತು, ಇವಾಗ ಇವಾಗ ಬರ್ತಾ ಬರ್ತಾ ಜಾಸ್ತಿ.
ಫಿಫ್ಟೀನ್ ಇಯರ್ಸ್, ಹದಿನೈದು ವರ್ಷದಿಂದ ಅದು. ಈಗ ಯೇಸು ಗುಣ ಮಾಡಿದ ನಂಬ್ತೀರಾ? ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಈ ಸಹೋದರಿಯ ಸೌಖ್ಯಕ್ಕಾಗಿ ನಾನು ಪ್ರಾರ್ಥಿಸ್ತೇನೆ. ಮತ್ತೆ ಹನ್ನೊಂದು ಇಪ್ಪತ್ತೆಂಟು, ಎಲೆ ಕಷ್ಟಪಡುವರೆ ಹೊರೆ ಹೊರುವರೆ ನೀವೆಲ್ಲ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡ್ತೇನೆ ವಾಗ್ದಾನ ಮಾಡಿದ ದೇವರು ಇವರ ಹೊಟ್ಟೆಯಲ್ಲಿ ಹೊರಡುವ ಗರ್ಭಕೋಶದ ಮೇಲೆ ಹೊರಡುವ ಅಂಧಕಾರ ಶಕ್ತಿ ರೋಗಾತ್ಮವನ್ನು ಯೇಸು ನಾಮದಲ್ಲಿ ಇವರ ಗರ್ಭಕೋಶದಿಂದ ಹೊಟ್ಟೆಯಿಂದ ಡಿಸ್ಕನೆಕ್ಟ್ ಮಾಡ್ತಾನೆ. ಸೊಂಟದ ಮೇಲೆ ಹೊರಡುವಂಥ ರೋಗಾತ್ಮ ಶಕ್ತಿಯನ್ನು ಸೊಂಟದಿಂದ ಯೇಸು ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಫ್ರೀ ಆಗಲಿ, ಫ್ರೀ ಆಗಲಿ, ಸೊಂಟ ಫ್ರೀ ಆಗಲಿ, ಹೊಟ್ಟೆ ಫ್ರೀ ಆಗಲಿ, ಹೊಟ್ಟೆಯಲ್ಲಿ ಹೊರಡುವ ದುಷ್ಟ ಅಂಧಕಾರ ಬಲ ಅಳಿಯಲಿ, ಹೊಟ್ಟೆ ಫ್ರೀ ಆಗಲಿ ಯೇಸು ನಾಮದಲ್ಲಿ. ಎರಡು ಕೊರಿಂಥ ಮೂರು ಹದಿನೇಳು, ಎಲ್ಲಿ ದೇವರ ಆತ್ಮನಿದ್ದೋ ಅಲ್ಲಿ ಬಿಡುಗಡೆ ಉಂಟು. ಇವರಲ್ಲಿ ದೇವರ ಆತ್ಮನು ವಾಸ ಮಾಡ್ತಾ ಇದ್ದಾನೆ, ಇವರಿಗೆ ಬಿಡುಗಡೆ ಉಂಟು. ಸೌಖ್ಯವಾಗಲಿ, ಸೌಖ್ಯವಾಗಲಿ, ಬಂಧನ ಅಡಿಯಲಿ, ಅಡಿಯಲಿ ಯೇಸು ನಾಮದಲ್ಲಿ. Freedom, freedom, name of Jesus, freedom, freedom. ಬಂಧನ ಅಡಿಯಲಿ, ಆ ಬಂಧನ ಅಡಿಯಲಿ, ಆ ಬಂಧನ ಅಡಿಯಲಿ, ಬಂಧನ ಅಡಿಯಲಿ, ಆ ಬಂಧನ ಅಡಿಯಲಿ, ಯೇಸುನ ಬಂಧನ ಅಡಿಯಲಿ, ಬಂಧನ ಅಡಿಯಲಿ, ಆ ಬಂಧನ ಅಡಿಯಲಿ. Name of Jesus, free in the name of Jesus, free in the name of Jesus. Out demon, out, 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 out. ಬಿಡೋ, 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 out, name of Jesus, out, out, out. ಬಿಡೋ, ಬಿಡೋ, ಶರೀರ ಬಿಡೋ, ಬಿಟ್ಟಾಗೋ, ನೇಮ್ ಆಫ್ Jesus. ಬಿಟ್ಟು, ಹೊಟ್ಟೆ ಬಿಡು, ಬಿಡೋ, ಏಯ್ ಬಿಡೋ, ಹೊಟ್ಟೆ ಬಿಡು, ಹೊಟ್ಟೆ ಸೊಂಟ ಬಿಟ್ಟು ಬಿಟ್ಟೋಗೋ, name of Jesus. Out demon, out, out, out. ಬಿಡು, ಬಿಡು, ಬಿಡೋ, ಬಿಟ್ಟೋಗೋ ಪಿಶಾಚಿ, ಬಿಟ್ಟೋಗು. ಪವಿತ್ರಾತ್ಮನ ಅಗ್ನಿ, Holy Ghost fire, Holy Ghost fire, Holy Ghost fire in the name of Jesus. Holy Ghost fire, Holy Ghost fire, Holy Ghost fire, fire. ಬಿಟ್ಟು ಬಿಡು, ಸ್ವತಂತ್ರವಾಗಲಿ ಸಹೋದರಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. ಹೊಟ್ಟೆ ಫ್ರೀ ಆಗಲಿ, ಗರ್ಭಕೋಶ ಫ್ರೀ ಆಗಲಿ, ಸೊಂಟ ಫ್ರೀ ಆಗಲಿ, ಶರೀರ ಎಲ್ಲ ಫ್ರೀ ಆಗಲಿ in the name of Jesus. ಆ ಬಂಧನ ಅಡಿಯಲಿ, ಆ ಬಂಧನ ಅಡಿಯಲಿ, ಆ ಮಂತ್ರ ಬಂಧನ ಅಡಿಯಲಿ in the name of Jesus. Free ಆಗಲಿ ಸಹೋದರಿ, ಫ್ರೀ ಆಗಲಿ. ಬಿಟ್ಟೋ ಪಿಶಾಚಿ, out in the name of Jesus. ಬಿಟ್ಟೋ, ಬಿಡೋ, ಬಿಡೋ, ಹೊರಗೆ ಬಾ, ಹೊರಗೆ ಬಾ, ಶರೀರ ಬಿಟ್ಟು ಹೊರಗೆ ಬಾ. ಈ ಸಹೋದರಿ ಶರೀರ ಬಿಟ್ಟು ಹೊರಗೆ ಬಾ. ಅಂಧಕಾರ ಶಕ್ತಿ ಪವಿತ್ರಾತ್ಮನ ಅಗ್ನಿ, ಪವಿತ್ರಾತ್ಮನ ಅಗ್ನಿ, ಪವಿತ್ರಾತ್ಮನ ಅಗ್ನಿ. Holy Ghost fire, Holy Ghost fire, Holy Ghost fire. Free ಆಗಲಿ. ಗರ್ಭಕೋಶದ ಮೇಲಿರುವ, ಸೊಂಟದ ಮೇಲಿರುವ ಎಲ್ಲ ಸೈತಾನ ಹಿಡಿತದ ಮೇಲೆ ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ. ಅಗ್ನಿ ಎಲ್ಲ ಸೈತಾನ ಹೋಲ್ಡುಗಳ ಮೇಲೆ ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದೇನೆ ಯೇಸು ನಾಮದಲ್ಲಿ. ಆ ಬಂಧನ ಕಿತ್ತೋಗಲಿ, ಕಿತ್ತೋಗಿ ಪಿಶಾಚಿ, ಕಿತ್ತೋಗಿ ಸಮುದ್ರಕ್ಕೆ ಬೀಳು, ಕಿತ್ತೋಗಿ ಸಮುದ್ರಕ್ಕೆ ಬೀಳು. ಈ ಮಗಳ ಗರ್ಭಕೋಶ ಸೊಂಟವನ್ನು ಶರೀರ ಬಿಟ್ಟೋಗಿ ಕಿತ್ತೋಗು ಈಗಲೇ. ಕಿತ್ತೋ, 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 ಕಿತ್ತೋಗಿ ಸಮುದ್ರಕ್ಕೆ ಬೀಳು, ಕಿತ್ತೋಗಿ ಸಮುದ್ರಕ್ಕೆ ಬೀಳು. Out demon, out, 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 out in the name of Jesus. Out, out. ಬಿಟ್ಟೋ, ಬಿಟ್ಟೋ, ಬಿಡು, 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 ಬಿಡು. ಇರಕೂಡದು, ಇರಕೂಡದು, ಇರಕೂಡದು. In the name of Jesus ಇರಕೂಡದು. Out ಬಾವರಿಗೆ. ಹಾ, ದೇವರಿಗೆ ಸಂಬಂಧ ಪಡೆದು ಯಾರಾದ್ರೂ ಒಳಗಿದ್ರೆ ಅದು ಹೊರಗೆ ಬರಲಿ. Out in the name of Jesus. Out, out. ಗರ್ಭಕೋಶಕ್ಕೆ ಎದುರಾದ ಅಂಧಕಾರ ಕಟ್ಟು ಅಳಿಯಲಿ, ಆ ಮಂತ್ರ ಕಟ್ಟು ಅಳಿಯಲಿ, ಸೊಂಟಕ್ಕೆ ಎದುರಾದ ಕಟ್ಟಿರುವ ಕಟ್ಟು ಅಳಿಯಲಿ, ಬಂಧನ ಫ್ರೀ ಆಗಲಿ, ಬಿಟ್ಟೋಗಲಿ, ಬಿಟ್ಟೋಗಲಿ. In the name of Jesus, in the name of Jesus. Mind free ಆಗಲಿ, ಬುದ್ಧಿಮಂಡಲ ಫ್ರೀ ಆಗಲಿ. In the name of Jesus. ಈ ಮಗಳನ್ನು ಫ್ರೀ ಮಾಡ್ತೇನೆ ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ. ಆ ಮಾಂತ್ರಿಕ ಕಟ್ಟು ಅಳಿಯಲಿ, ಆ ಮಾಂತ್ರಿಕ ಕಟ್ಟು ಅಳಿಯಲಿ, ಮಗಳು ಫ್ರೀ ಆಗಲಿ ಯೇಸು ನಾಮದಲ್ಲಿ. ಮಗಳು ಫ್ರೀ ಆಗಲಿ, ಫ್ರೀ ಆಗಲಿ. In the name of Jesus, name of Jesus, name of Jesus. ಶರೀರ ಫ್ರೀ ಆಗಲಿ, ಶರೀರ ಫ್ರೀ ಆಗಲಿ. In the name of Jesus. ಕೈ ಕಾಲುಗಳನ್ನು ಬಂಧಿಸ್ಲಿಕ್ಕೆ ನೋಡುವ ಸೈತಾನಿಕ ಶಕ್ತಿ ಅಳಿಯಲಿ, ಅಳಿಯಲಿ. ಅವಯವಗಳನ್ನು ಬಂಧಿಸ್ಲಿಕ್ಕೆ ನೋಡುವ ಆ ಸೈತಾನಿಕ ಶಕ್ತಿ ಅಳಿಯಲಿ. ಈ ಮಗಳು ಫ್ರೀ ಆಗಲಿ, ಈ ಮಗಳು ಫ್ರೀ ಆಗಲಿ. In the name of Jesus, in the name of Jesus. Yes, freedom release ಮಾಡ್ತಾ ಇದ್ದೇನೆ. Name of Jesus, name of Jesus, name of Jesus, name of Jesus, name of Jesus. ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ ಪೂರ್ಣವಾದ ಬಿಡುಗಡೆ ರಿಲೀಸ್ ಮಾಡ್ತಾ ಇದ್ದೇನೆ. ಸಿಸ್ಟರ್, ಈಗ ಹೇಗಾಯ್ತು ನೋಡಿ, ಹೊಟ್ಟೆ
ರಿಲೀಫ್ ಆಗಿದೆ, ರಿಲೀಫ್ ಆಗಿದೆ.
ಎಲ್ಲ ರಿಲೀಫ್ ಆಯ್ತು. ಯಾರು ರಿಲೀಫ್ ಮಾಡಿದ್ರು?
ಏಸು ದೇವರು.